ಶಿವಣ್ಣ, ಮದ್ವೆ ಮುಗಿಸಿ ಬಂದಿದ್ರ. ಅಲ್ಲಿ ಒಂದಿಷ್ಟು ವಿಡಿಯೋ ನೋಡಿದ್ವಿ ನಾವು, ಕಾಲು ಎಳಿತಾ ಇದ್ರಿ, ಕಾಲು ಎಳಿತಾ ಇದ್ರಿ, ನಾನೇ ಹುಡುಕ್ತೀನಿ ಅಂತ ಹೇಳ್ತೀನಿ.
ಆ ಓ ಯಾ, ಓಕೆ. ಆಕ್ಚುಲಿ ನನಗೆ ಹೇಳ್ತಾ ಇದ್ದ ಅಭಿಷೇಕ್, ಅಣ್ಣ ಒಂದು ಹೆಣ್ಣು ಒಂದು ಗಂಡು ಹುಡುಕ್ಬೇಕು ಅಂತ. ನಾಳೆ ನಾನೇ ಹುಡುಕ್ತೀನಿ ನನಗೆ ಅಂತ ಅವಾಗ ತಮಾಷೆ ಮಾಡ್ತಾರೆ. But I think I seen this person. ನಮ್ಮ ಜೊತೆಲಿ ಶಬರಿಮಲೆಗೂ ಬಂದಿದ್ರು. ನಾನು ಇವಾಗ ಹೇಳಿದ್ರು, ನಮ್ಮ ಜೊತೆ ಶೇರ್ ಮಾಡಿದ್ರು. I think I seen somewhere, ನೋಡಿದ್ದೀವಿ, ಖುಷಿ ಆಯ್ತು ಆಕ್ಚುಲಿ. ಯಾಕಂದ್ರೆ ಭಾಳ ಕಷ್ಟಪಟ್ಟು ಮೇಲ್ ಬಂದಿರೋ ಹುಡುಗಿ ಇವತ್ತು ಲೈಫ್ ಸೆಟ್ಲ್ ಆಗ್ತಿದ್ರೆ ಭಾಳ ಖುಷಿ.
ಸರ್, ರೋಷನ್.
ಶಿವಣ್ಣ, ಪರ್ಟಿಕ್ಯುಲರ್ ಆಗಿ ಅಂದ್ರೆ ಆ, ಅಪ್ಪು ಸರ್ ಅಭಿಮಾನಿ ಅನ್ನೋದು ಯಾವತ್ತೂ ಬಿಟ್ಕೊಡ್ಲಿಲ್ಲ. ಸೊ ನಿಮ್ ಮನೆಗೂ ಅಷ್ಟೇ ನೆಂಟಿರುವಂತವ್ರು. ಅವರ ಜರ್ನಿ ನೆನ್ಸ್ಕೊಂಡ್ರೆ ಹೇಗಾಯ್ತು ಒಬ್ಬ ಜನಪ್ರಿಯ ನಿರೂಪಕಿ ಆಗಿ ಅಣ್ಣ?
I think very beautiful, amazing journey. ಅದು ನೀವು ನೀವು ಅಪ್ರಿಷಿಯೇಟ್ ಮಾಡಬೇಕು. ಯಾಕೆ ನೀವು ಆ, ಈ ಮೀಡಿಯಾದಲ್ಲಿ ಇರೋದ್ರಿಂದ you will be knowing better. ಯಾಕಂದ್ರೆ ನೀವು ಒಂಥರ ಟೈಪ್ ಆಫ್ ಆಂಕರ್, ಅವ್ರು ಒಂಥರ ಟೈಪ್ ಆಫ್ ಆಂಕರ್. ಸೊ ನಿಮಗೆ ನಿಮ್ಗೆ ಗೊತ್ತಿರ್ಬೇಕು actually. But it's really good. ನಾನು ನಾನು ನೋಡಿರೋ ಪ್ರಕಾರ ಅನುಶ್ರೀನ ಅವ್ರ ಬೆಳವಣಿಗೆ ತುಂಬಾನೇ ಅದ್ಭುತವಾದ ಬೆಳವಣಿಗೆ.
ಅಣ್ಣ, ಇದ್ರ ಜೊತೆಗೆ ರೋಷನ್ ರೋಷನ್
ಕುಟುಂಬದ ಒಬ್ಬರ ಸದಸ್ಯರಾಗಿ ಕೂಡ ಇದ್ದಾರೆ.
ಶಿವಣ್ಣ, ರೋಷನ್ ಬಗ್ಗೆ ನಿಮ್ಗೆ ಎಷ್ಟು ವರ್ಷದಿಂದ ಗೊತ್ತು ಅಂತ ಮಾಹಿತಿ?
ಹುಡುಗರ ಬಗ್ಗೆ ನಿಮಗೆ ಮಾಹಿತಿ ಇತ್ತ ಅಣ್ಣ? ಯಾವತ್ತು ಮಾತಾಡಿದ್ರೆ, ಭೇಟಿ ಮಾಡಿದ್ದು before?
ಇನ್ನು I have met him, but ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, but he's a nice person.
ಮನೆಯ ಸದಸ್ಯರಾಗಿ ಕೂಡ ಇದ್ದಾರೆ ಅನುಶ್ರೀ ಅವರು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಅವರೇ ಇರ್ತಾರೆ ಎಲ್ಲ ಕಾರ್ಯಕ್ರಮ.
ಎಲ್ಲ ಟೈಮ್ ಎಲ್ಲ ಇದ್ರಲ್ಲಿ ಇದ್ದಾರೆ. ಇಲ್ಲ ಇಲ್ಲ ಇಲ್ಲದ್ರೆ ಟೈಮ್ ಇಲ್ಲ.
ಆಮೇಲೆ ಏನ್ ಹೇಳಿದ್ರು? ನೀವೇನ್ ಸಜೆಸ್ಟ್ ಮಾಡಿದ್ರ?
ಏನಿಲ್ಲಪ್ಪ, ಚೆನ್ನಾಗಿರಿ, ನಗ್ನಗ್ತಾ ಇರಿ, ಸಂತೋಷವಾಗಿರಿ, ಜಗಳನೂ ಆಡಿ ಖುಷಿಯಾಗಿರಿ. ಜಗಳ ಅಂದ್ರೆ ಲವ್ ಜಗಳ. Okay, thank you.
Daddy shooting?
Dad First schedule ಆಯ್ತು, ಫಸ್ಟ್ ಶೆಡ್ಯೂಲ್ ಆಯ್ತು.
ಏ, ಒಂದ್ ನಿಮಿಷ ಇರಪ್ಪ.
Second schedule next month September.
Special
ಇವಾಗ ಜೈಲರ್ ಟೂ ಹೋಗ್ತಾ ಇದ್ದೀವಿ ಸೆಪ್ಟೆಂಬರ್ ಫಸ್ಟ್, ಸೆಪ್ಟೆಂಬರ್ ಹಾಂ ಸೆಪ್ಟೆಂಬರ್ ಫಸ್ಟ್ ಸೆಕೆಂಡ್. ಆ್ಯಂಡ್ ಇನ್ನು ಪೆದ್ದಿದು ಅವ್ರದ್ದು ಆಂಧ್ರಲ್ಲಿ ನಡೀತಾ ಇದೆ, ಏನು ವೇಜಸ್ ಬಗ್ಗೆ ನಡೀತಾ ಇದೆ. ಅದು ಬರ್ಬೇಕು, ಆಗ್ಬೇಕು ಅದು
ಸ್ಪೆಷಲ್ ಆಗಿ ಡಾಕ್ಟರ್ ಆಗ್ತಿದ್ದೀರ ಅಣ್ಣ.
ಇಲ್ಲ, ಸ್ವಲ್ಪ ತುಂಬಾ ದಿನ ಆ, ದಾಡಿ ಬಿಟ್ಟಿದ್ದೆ, ಆ, ಸ್ವಲ್ಪ ಸ್ಮಾರ್ಟ್ ಕಾಣೋಣ, ಶೇವ್ ಎಲ್ಲ ಮಾಡಿ ಮಗು ಜೊತೆ ಮಗು ಆಗಿರೋಣ ಅಂತ.
Thanks.
Thank you, thank you, thank you.